Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಇವತ್ತು ಬಸ್ ಆಕ್ಸಿಡೆಂಟ್ ಏನು ಬಸ್ ಬಿದ್ದಿದೆ, ಮೊದಲಾಗಿ ಆ ಡ್ರೈವರು ಗೌರ್ಮೆಂಟ್ ಎಂಪ್ಲಾಯ್ ಎಲ್ಲ ಕಾಂಟ್ರಾಕ್ಟ್ ಬೇಸಸ್ ಮೇಲೆ ತೊಗೊಂಡಿರ್ತಕ್ಕಂಥದ್ದು. ಆ ವಿಡಿಯೋ ಕೂಡ ನಾವು ನೋಡಿದ್ವಿ. ಆ ವಿಡಿಯೋದಲ್ಲಿ ಭಾಳ ಫಾಸ್ಟಾಗಿ ಬಂದು ಸರ್ವಿಸ್ ರೋಡ್ಗೆ ಎಂಟರ್ ಆದಾಗ ಬಸ್ ಬಿದ್ದಿರೋವಂಥದ್ದು, ನಿಯಂತ್ರಣ ತಪ್ಪಿ ಬಿದ್ದಿರೋವಂಥದ್ದು ಒಂದು.
ನಿಯಂತ್ರಣ ತಪ್ಪಿ.
ಎರಡನೇದೀಗ ನಾವಿಲ್ಲಿ ಜಿಲ್ಲಾಸ್ಪತ್ರೆಗೆ ನಾನು, ಸುರೇಶ್ ಗೌಡರು, ವಿವೇಕ್ ಅವರೆಲ್ಲ ಭೇಟಿ ಕೊಟ್ವಿ. ಆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಾವು ಗಮನಿಸಿದ್ದು, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಡಾಕ್ಟರ್ಸ್ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಭಾಳ ವಿಪರ್ಯಾಸ ಏನು ಅಂದರೆ, ಆ CT scan current ಇಲ್ಲ ಅಂತ 2-3 ದಿವಸದಿಂದ CT scan ಮಾಡಿದೆ. ಇವತ್ತು ಓವರ್ ಕ್ರೌಡೆಡ್ ಆಗಿದೆ. ಈಗ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಪ್ರಯಾರಿಟಿ ಕೊಡಬೇಕು. ಪಾಪ ಪ್ರೆಗ್ನೆನ್ಸಿ ಮಕ್ಕಳು ಮರಿನೆಲ್ಲ ಕರ್ಕೊಂಡು ಬಂದು ಕಾಯ್ತಾ ಇದ್ದಾರೆ, ಟೋಕನ್ 50 60 ಅಂತ. ನಾನು ಸಂಬಂಧಪಟ್ಟ ಡಾಕ್ಟರ್ಗಳನ್ನ ಕೇಳಿದಾಗ 2 ದಿನ ಕರೆಂಟ್ ಇರಲಿಲ್ಲ, ಹಾಗಾಗಿ ನಾವು ಮಾಡಲಿಲ್ಲ, ಆ ಒತ್ತಡ ಇದೆ ಅಂತ ಹೇಳ್ತಾ ಇದ್ದಾರೆ. ಜವಾಬ್ದಾರಿಯುತವಾದ ಜಾಗದಲ್ಲಿರೋರು ಇದನ್ನೆಲ್ಲ ಗಮನಿಸಬೇಕಿದೆ. ಜಿಲ್ಲಾ ಆಸ್ಪತ್ರೆ ನಾವು ಭಾಳ ಆಶ್ಚರ್ಯ ಆಯಿತು ಇವತ್ತು ಇಲ್ಲಿ ಪರಿಸ್ಥಿತಿ ನೋಡಿ. ವಿಪರೀತ ಜನ ಇದ್ದಾರೆ, ಎಲ್ಲ ಅಷ್ಟೊಂದು ಜನ ಇರುವಾಗ ಸರಿಯಾದ ಸರ್ವಿಸ್ ಸಿಕ್ಬೇಕು ಅವ್ರಿಗೆ. ಇಲ್ಲಿ ಸ್ಟಾಫ್ ಇಲ್ಲ, ಸಂಬಂಧಪಟ್ಟ ಡಾಕ್ಟ್ರುಗಳಿಲ್ಲ, ಮತ್ತು ಒಂದು ಜನ್ರೇಟರ್ ವ್ಯವಸ್ಥೆ ಮಾಡಿ CT scan ಆಗಬೇಕು ಅನ್ನೋ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇದು. ಜವಾಬ್ದಾರಿ ಇರ್ತಕ್ಕಂಥ ಸಚಿವರಾಗಲಿ ಅಥವಾ ಸಂಬಂಧಪಟ್ಟ ಇಲ್ಲಿ ಶಾಸಕರುಗಳಾಗಲಿ ಅದನ್ನು ಗಮನ ಹರಿಸಿ ಅದನ್ನು ಮಾಡಬೇಕು. ಅದ್ಬಿಟ್ಟು ಈ ರೀತಿ ಜನನ ನರಳಕ್ ಬಿಟ್ಟು ಈಗ ನೂರಾರು ಜನ ಟೋಕನ್ ಹಾಕ್ಸ್ಕೊಂಡು 50 60 70 ಅಂತ ಫ್ರ್ಯಾಕ್ಚರ್ ಆಗಿರೋರು ಬಂದು 50 60 ಟೋಕನ್ ತೊಗೊಂಡು ಕಾಯಕ್ಕಾಗ್ತದ? ಅವ್ರ ಮನೆಗಳಲ್ಲೂ ಹಿಂಗೆ ಕಾಯ್ತಾರ? ಈ ಯಾರು ಜವಾಬ್ದಾರಿಲಿ ಇದಾರೆ ಈಗ ಅವ್ರ ಕುಟುಂಬಗಳಲ್ಲಿ ಹಿಂಗಾದ್ರೂ ಈ ಥರ ಕಾಯಕ್ಕಾಗತ್ತಾ? 60 70 ಟೋಕನ್ ತೊಗೊಂಡು? ಜವಾಬ್ದಾರಿ ಬೇಕಲ್ಲ, ಒಂದು ಇಮಿಡಿಯೇಟ್ ಜನರೇಟರ್ ವ್ಯವಸ್ಥೆ ಮಾಡಿಸ್ಬೇಕು, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಆಗಬೇಕು ಅಂತ. ಇವತ್ತು ಹೆಣ್ಮಕ್ಳು ತುಂಬ ಗರ್ಭಿಣಿ ಒಬ್ಳು ನೆಲದಲ್ಲಿ ಕೂತಿದ್ದಾಳೆ ಬಂದು, ಹೊಟ್ಟೆ ಉರಿಯುತ್ತೆ ನೋಡೋಕ್ಕೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಸ್ಪತ್ರೆಗೆ ಜನ ಬಂದು ಕಾಯ್ತಾ ಇದ್ದಾರೆ ಟ್ರೀಟ್ಮೆಂಟ್ಗೆ ಅನ್ನೋದಾದರೆ, ಏನು ಮಂತ್ರಿಗಳು ಇಲ್ಲಿ ಏನು ಬಂದು ನೋಡಿದಾರೆ ಇಲ್ವಾ ಗೊತ್ತಾಗ್ತಾ ಇಲ್ಲ ನನಗೆ. ಸುಮ್ಮನೆ ಚೆಲುವರಾಯಸ್ವಾಮಿ ಅವರು ರಾಜಕೀಯ ಮಾತಾಡ್ಕೊಂಡು ಅಲ್ಲೆಲ್ಲೋ ನಿಂತ್ಕೊಂಡ್ರೆ ಆಗೋದಿಲ್ಲ. ಏನು ವ್ಯವಸ್ಥೆಗಳಿದೆ ಅದೆಲ್ಲ ಬಂದು ಅವರು ಚೆಕ್ ಮಾಡಬೇಕಾಗತ್ತೆ. ಈ ರೀತಿ ಬೇಜವಾಬ್ದಾರಿ ನಾನು ಎಂದೂ ನೋಡಿರಲಿಲ್ಲ. ಬಹಳ ನೋವಾಗುತ್ತೆ ಆಸ್ಪತ್ರೆ ಒಳಗಡೆ ಪರಿಸ್ಥಿತಿನ ಇವತ್ತು ನೋಡೋಕ್ಕೆ.
ಸರ್, ವೈದ್ಯರೇ ಹೇಳ್ತಾರೆ ಸೂಪರ್ ಕೇಬಲ್ಗೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ರು ಕೂಡ ಅದಕ್ಕೆ ಇನ್ನೂ ಯಾವುದೇ ಥರದ ಉತ್ತರ ಸರ್ಕಾರದಿಂದ ಆಗಲಿ ಮೇಲಧಿಕಾರಿಗಳಿಂದ ಬಂದಿಲ್ಲ ಅಂತ ಹೇಳ್ತಾರೆ ಸರ್.
ಅದನ್ನೇ ಹೇಳ್ತಾ ಇದ್ದೀನಲ್ಲ ನೋಡಿ, ನಾನು ಬೇರೆಯವ್ರನ್ನ ಬ್ಲೇಮ್ ಮಾಡಲ್ಲ. ಅವೇನಿದೆ ಈಗಾಗಲೇ ಗೆದ್ದು 1.75 ವರ್ಷ ಆಗಿದೆ. ಆಸ್ಪತ್ರೆ ಈ ಸ್ಥಿತಿಲಿ ಇಟ್ಟಿದ್ದಾರೆ ಅಂದರೆ ಬಹಳ ಶೋಚನೀಯ. ಏನು ವ್ಯವಸ್ಥೆಗಳಾಗಬೇಕು, ಬೇಸಿಕ್ ನೀಡ್ಸ್ನ ನಾವು ಮಾಡಿಸ್ಕೊಡ್ಬೇಕು ಅವ್ರಿಗೆ. ಇವತ್ತು 60 70 ಟೋಕನ್ ಹಾಕೊಂಡು ಕೇಬಲ್ ಇಲ್ಲ, ಜನರೇಟರ್ ಇಲ್ಲ ಅಂದರೆ it's A shameful part. ಇನ್ನೇನು ಆಡಳಿತ ಮಾಡ್ತಾ ಇದ್ದಾರೆ ಇವ್ರ ಜಿಲ್ಲೆಯಲ್ಲಿ?
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.